ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ರಚ್ಚು ಅಮ್ಮನ ವಿರುದ್ಧ ತಿರುಗಿ ಬಿದ್ದಿದ್ದ ಈ ಕಡೆ ಅಮ್ಮನಿಗೆ ಗೇಟ್ ಪಾಸ್ ಕೊಟ್ಬಿಟ್ಲು ವಜ್ರೇಶ್ವರಿಗೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಜೀವ ಕೆಂಡಾಮಂಡಲ ಆಗಿದ್ದು ಯಾಕೆ ರಚ್ಚು ಮೇಲೆ, ಇದೆಲ್ಲನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಜನಾರ್ದನ್ ವಿರುದ್ಧವಾಗಿದೆ. ಜನಾರ್ದನ್ ಅನ್ಕೊಂಡ್ರು ಎಲ್ಲ ಕೂಡ ನನ್ನ ಕಪಿ ಮುಷ್ಟಿಗೆ ಸಿಕ್ಕಿದೆ. ಕೃಷ್ಣನ ಜ ಜೀವದಿಂದ ದೂರ ಮಾಡೋದ್ರ ಮುಖಾಂತರ ನನ್ನ ಮಗಳನ್ನ ದೂರ ಮಾಡಿದ ಸೇಡನ್ನ ತೀರಿಸ್ಕೋಬಹುದು ಅಂತ. ಅದೇ ಕಾರಣಕ್ಕೆ ಹೆಂಡತಿ ಜೀವ ಪರ ಸಾಕ್ಷಿ ಹೇಳೋಕ್ ಹೋದ್ರೆ ಜೀವ ಕತೆನ ಮುಗಿಸ್ತೀನಿ ಅಂತ ಬೆದರಿಸು ಬೆದರಿಸಿ ಹೆದರಿಸೋದ್ರ ಮುಖಾಂತರ ಜೀವ ವಿರುದ್ಧವಾಗಿ ಸಾಕ್ಷಿಯನ್ನ ನುಡಿಸ್ತಾರೆ. ಇಲ್ಲಿ ಜೀವ ವಿರುದ್ಧವಾಗಿ ಅತ್ತೆ ಕೂಡ ತನ್ನ ಮಗುವನ್ನ, ಮೊಮ್ಮಗುಗಳನ್ನ ತಾನೇ ನೋಡ್ಕೋತೀನಿ, ಹೆಣ್ಮಗುಗೆ ಹೆಣ್ಣಿನ ಅವಶ್ಯಕತೆ ಇದೆ, ತಾಯಿ ಅವಶ್ಯಕತೆ ಇದೆ, ನಾನು ಆಕೆಯ ಅಮ್ಮನ ಅಮ್ಮನಾಗಿ ಆಕೆಯ ಅಜ್ಜಿಯಾಗಿ ಖಂಡಿತವಾಗ್ಲೂ ಕೂಡ ಅವಳನ್ನ ತುಂಬ ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡ್ತೀನಿ. ಅಪ್ಪ ಇದ್ರೆ ಸಾಕಾಗೋದಿಲ್ಲ, ಅಮ್ಮನ ಅವಶ್ಯಕತೆ ಮಗುಗೆ ಹೆಣ್ಮಗುಗೆ ತುಂಬಾನೇ ಇದೆ ಅಂತ ಹೇಳಿದಾಗ ಈ ಕಡೆ ಜೀವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಪ್ಪ ಇದು, ಅತ್ತೆ ನನ್ನ ವಿರುದ್ಧ ನಡ್ಕೊಂಡು ಬಿಟ್ರಲ್ಲ ಅಂತ. ಆದರೆ ಕ್ಷಮೆ ಕೇಳಿನೇ ಅಲ್ಲಿಂದ ಹೋಗ್ತಾರೆ. ದೇವ್ರ ಹತ್ರ ಏನು ಮಾಡಲಿ ದೇವ್ರೆ, ಜೀವನ್ಗೋಸ್ಕರ ಇವತ್ತು ಜೀವ ವಿರುದ್ಧವಾನೇ ಸಾಕ್ಷಿ ಹೇಳ್ಬಿಟ್ಟೆ, ಜೀವನ್ ಪ್ರಾಣನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ. ಆದರೆ ಏನು ಮಾಡಲಿ, ಜೀವ ಕೃಷ್ಣ ಇದ್ದೇ ಇರುವುದಿಲ್ಲ. ಆದರೆ ದೇವ್ರೆ ನಿನ್ಗೆ ಏನು ಮಾಡ್ತೀಯ ಏನು ಅಂತ ಗೊತ್ತಿಲ್ಲ, ಆದರೆ ಕೃಷ್ಣ ಜೀವನ ಯಾವುದೇ ಕಾರಣಕ್ಕೂ ಕೂಡ ದೂರ ಮಾಡಬೇಡ ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ಅವರ ದೇವ್ರಿಗೆ ಆ ಒಂದು ಕೋರಿಕೆ ಸಲ್ಲಿದೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಇಲ್ಲಿ ರಚ್ಚು ಕೋರ್ಟ್ಗೆ ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಮಹಾ ತಿರುವು ಸಿಗ್ತದೆ. ಅಲ್ಲಿ ಅಶ್ವಿನ್ ಕರ್ಕೊಂಡು ಹೋಗಿದ್ದ ರಚ್ಚುನ ಮದುವೆ ಆಗೋದಕ್ಕೆ, ಬಟ್ ಅಲ್ಲೂ ಕೂಡ ಭದ್ರಕಾಳಿ ಅವತಾರನ ತಾಳಿದ್ದೆ ಅಶ್ವಿನ್ ಕುತ್ತಿಗೆಗೇನೆ ಇಲ್ಲಿ ತ್ರಿಶೂಲನ ಇಟ್ಟಿದ್ದೆ. ಅಲ್ಲಿ ಅಶ್ವಿನ್ಗೂ ಪಾಠ ಕಲಿಸಿದ್ದೆ. ಮದುವೆ ಮನೆಯಿಂದ ಎದ್ದು ಕೋರ್ಟ್ನತ್ತ ಬಂದೇ ಬಿಟ್ಲು, ದೌಡಾಯಿಸೇ ಬಿಟ್ಲು ರಚ್ಚು. ಇನ್ನೇನು ತೀರ್ಪು ಪ್ರಕಟ ಆಗಬೇಕಾಗಿತ್ತು. Because ಇಲ್ಲಿ ಯಾವುದೇ ರೀತಿಲೂ ಕೂಡ ಸಾಕ್ಷಿಗಳು ಜೀವ ಪರವಾಗಿರಲಿಲ್ಲ, ಪರಿಸ್ಥಿತಿ ಜೀವ ಪರವಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಜೀವ ಕೃಷ್ಣನ ಜನಾರ್ದನ್ ಕಸ್ಟಡಿಗೆ ಕೊಡಲೇಬೇಕಾಗಿತ್ತು. ಈಕೆ ಮಗುಗೂ ಜೀವ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ಜೀವಂಗೂ ಮಗಳು ಅಂದರೆ ಪ್ರಾಣ, ಆಕೆ ಇಲ್ದಿರೋ ಬದುಕಲ್ಲಿ ಆತ ಬದುಕೋದೇ ಇಲ್ಲ ಅಂತ ಪರಿಸ್ಥಿತಿ ಇದ್ರೂ ಕೂಡ ಜಡ್ಜನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಜೀವ ಸೋಲ್ತಾರೆ. Because lawyer ಕೂಡ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಜೀವಾಗೆ. ಅದರ ನಡುವೆ ಜಡ್ಜ್ಮೆಂಟ್ ಪಾಸ್ ಆಗ್ತದೆ. ಇನ್ನೇನು ಜಡ್ಜ್ಮೆಂಟ್ ಪಾಸ್ ಆಗ್ತಾ ಇತ್ತು, ಅದು ಜನಾರ್ದನ್ ಪರವಾಗಿ, ಜೀವ ವಿರುದ್ಧವಾಗಿ. ಆದರೆ ರೆಬಲ್ ಎಂಟ್ರಿ ಕೊಟ್ಟರು ಈ ಕಡೆ ರಚ್ಚು. ರಚ್ಚು ಎಂಟ್ರಿಗೆ ಇಡೀ ಕೋರ್ಟಿನ ಪರಿಸ್ಥಿತಿಯ ಸಿಚುವೇಶನ್ ಜಡ್ಜ್ಮೆಂಟೇ ಬದಲಾಗೋಯ್ತು ಅಂತ ಹೇಳ್ಬೋದು. Because ಇಲ್ಲಿ ಬಂದಂಥ ರಚ್ಚು ಹೇಳಿದು ಒಂದೇ ಮಾತು, ಕೃಷ್ಣನ ನಾನು ನೋಡ್ಕೋತೀನಿ ಅಂತ. ಏನು ಮಾತಾಡ್ತಿದ್ರ, ನಿಮಗೂ ಜೀವಂಗೂ ಏನು ಸಂಬಂಧ ಅಂದರೆ, ನನ್ನ ಜೀವ ಮದುವೆ ಆಗಿದೆ, ಜೀವ ನನ್ನ ಗಂಡ, ಈ ಮಗು ನನ್ನದು ಅಂತ ಹೇಳಿ ಹೇಳ್ತಿದ್ದಾಳೆ ರಚ್ಚು. ಮದುವೆ ಆಗಿರುವುದಕ್ಕೆ ಏನು ಸಾಕ್ಷಿ ಅಂದರೆ ತಾಲಿ ತೆಗೆದಿದ್ದೆ, ಇವತ್ತೇ ನನ್ನ ಜೀವ ಮದುವೆ ಆಯಿತು ಅಂತ ಹೇಳ್ತಾಳೆ. ಇದನ್ನ ನಂಬೇಕಾ ಬಿಡಬೇಕಾ ಅಂತ ಹೇಳಿ ಜನಾರ್ದನ್ಗೆ ಗೊತ್ತಾಗ್ತಾನೆ ಇಲ್ಲ. ಖಂಡಿತ ಗೊತ್ತು ಇಲ್ಲಿ ರಚ್ಚು ಮದುವೆ ಆಗೋಕೆ ಜೀವನ ಸಾಧ್ಯವನೇ ಇಲ್ಲ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಜೀವನ ಹೇಳು ಜೀವ, ನಿಜವಾಗ್ಲೂ ಇವತ್ತು ಬೆಳಗ್ಗೆ ನಿಂದು ರಚ್ಚುದು ಮದುವೆ ಆಯ್ತಾ ಅಂದಾಗ ಜೀವಾಗೆ ಸುಳ್ಳು ಅಂತ ಗೊತ್ತು. ಆದ್ರೆ ಏನ್ ಮಾಡುದು, ತನ್ನ ಮಗಳನ್ನ ಉಳಿಸ್ಕೋಬೇಕು, ಉಳಿಸೋದಕ್ಕೆ ರಚ್ಚುನೇ ಬಂದಿರ್ಬೇಕಿದ್ರೆ ಜೀವ ಏನ್ ಮಾಡ್ತಾನೆ? ಫೈನಲಿ ತನ್ನ ಮಗಳಿಗೋಸ್ಕರ ಜೀವ ಹೌದು ನನ್ನ ಮತ್ತೆ ರಚನಾ ಅವರ ಮದುವೆ ಆಗಿದೆ ಅಂತ ಹೇಳ್ಬಿಟ್ರು. ಬಟ್ ಕೋರ್ಟ್ ಕಟಕಟೆಯ ಮುಂದೆ ಇಲ್ಲಿ ಜನಾರ್ದನ್ ಅಂತೂ ಇದು ಸುಳ್ಳು ಅಂತ ಹೇಳಿ ಸಾಬೀತು ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಸಾಕ್ಷಿಗಳ ಕೊರತೆಯಿಂದಾಗಿ ಅವರಿಗೆ ಸಾಬೀತು ಮಾಡೋಕೆ ಆಗೋದಿಲ್ಲ. ಕಣ್ಮುಂದಿರುವುದನ್ನೇ ನಿಜ ಅಂತ ನೋಡ್ಬೇಕಾಗಿದೆ ಕೋರ್ಟ್ ಕೂಡ. ಅದೇ ಕಾರಣಕ್ಕೆ ಜಡ್ಜ್ ಅವ್ರ ಜಡ್ಜ್ಮೆಂಟ್ ಕೊಡೋಕೆ ಮುಂದಾಗೇ ಬಿಡ್ತಾರೆ. ನೋಡಿ, ಅಮ್ಮನ ಆಶ್ರಯ ಬೇಕಾಗಿತ್ತು ಆ ಮಗುಗೆ. ಈಗ ಜೀವ ಮದುವೆ ಆಗಿರೋದ್ರಿಂದಾಗಿ, ರಚನಾ ಅವರು ಅವರ ಹೆಂಡತಿ ಆಗಿರೋದ್ರಿಂದಾಗಿ ಆ ಮಗುವನ್ನ ಆಕೆ ಆ ತಾಯಿಯಾಗಿ ಆ ಮಗುವನ್ನ ಟೇಕ್ ಕೇರ್ ಮಾಡ್ತಾಳೆ. ನಿಜವಾಗ್ಲೂ ಕೂಡ ಮದುವೆ ಆಗಿದ್ರೆ ಖಂಡಿತವಾಗ್ಲೂ ಆ ಮಗುನ ಕಸ್ಟಡಿ ಎಂದೂ ಕೂಡ ಅವ್ರ ಜೊತೆನೇ ಇರತ್ತೆ. ಒಂದು ಪಕ್ಷ ಇಲ್ಲಿ ಕಾಣ್ತಿರ್ತಕ್ಕಂಥ ಮದುವೆ ಸುಳ್ಳು ಅನ್ನೋದು ಗೊತ್ತಾದ್ರೆ ಖಂಡಿತ ಪರ್ಮನೆಂಟ್ ಕಸ್ಟಡಿ ಜನಾರ್ದನ್ ಅವ್ರಿಗೆ ಹೋಗುತ್ತೆ ಕೃಷ್ಣ ಅದು ಅಂತ ಹೇಳಿ ಒಂದು ಕಂಡೀಷನ್ನ ಮೇಲೆ ಇಲ್ಲಿ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ. ಫೈನಲಿ ಅಪ್ಪ ಮಗಳು ಒಂದಾಗ್ತಾರೆ. ಈ ಒಂದು ಖುಷಿನ ಸಂಭ್ರಮವನ್ನ ಕಣ್ ತುಂಬ್ಕೋತಿದ್ದಾರೆ ರಚ್ಚು. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ವಜ್ರೇಶ್ವರಿ ಕೋರ್ಟ್ ಹತ್ರ ದೌಡಾಯಿಸಿದ್ದಾರೆ ಅಣ್ಣ ಮತ್ತೆ ಮೈದನ್ ಜೊತೆ. ಈ ಕಡೆ ರಚ್ಚು ಮತ್ತೆ ಜೀವನ್ ನಡುವೆ ಒಂದು ಟಗ್ ಆಫ್ ವಾರ್ ನಡೀತದೆ. ಈ ಕಡೆ ಜೀವ ಯಾಕೆ ಸುಳ್ಳು ಹೇಳಿದ್ರಿ ಅಂತ ಹೇಳ್ತಿದ್ರೆ, ನಾನೇ ಹೇಳಿದ್ದೀನಿ ಕೃಷ್ಣನ್ಗೋಸ್ಕರ, ನೀವ್ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ. ಅದ್ರ ನಡುವೆ ಜನಾರ್ದನ್ ಬರ್ತಿದ್ದಾಗೆ ಮತ್ತೆ ನಾಟಕ ಶುರು ಮಾಡ್ಕೋತಾರೆ ಜೀವ ಮತ್ತೆ ರಚನಾ. ನೀವಿಬ್ರು ನಾಟಕ ಮಾಡ್ತಿದ್ರ ಅಂತ ಗೊತ್ತು, ತುಂಬಾ ದಿನ ನಾಟಕ ನಡೆಯೋದಿಲ್ಲ, ನಾಟಕ ಎಲ್ಲರೂ ಮುಂದೆ ಬಟ್ಟಾ ಬಯಲಾಗ್ತಿದ್ದಾಗೆ ಕೃಷ್ಣನ ನಾನ್ ಕರ್ಕೊಂಡು ಹೋಗ್ತೀನಿ, ನಿಮ್ಮ ನಾಟಕ ಖಂಡಿತ ಕಳಚಿ ಬೀಳುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಅವರ ಹೆಂಡತಿ ಬಂದಿದ್ದೆ ಜೀವ ಮತ್ತೆ ರಚನಾನ ಇಬ್ರು ತುಂಬಾ ಒಳ್ಳೆ ಜೋಡಿ. ನಾನು ತುಂಬಾ ಬಾರಿ ಹೇಳಿದ್ದೆ ಬಾಲ ಹತ್ರ, ಖಂಡಿತ ರಚನಾ ಜೀವನ ಮದುವೆ ಆದ್ರೆ ತುಂಬಾ ಚೆನ್ನಾಗಿರ್ತಾಳೆ ಅಂತ. ನೋಡಮ್ಮ, ಪ್ರತಿ ಬಾರಿ ಕೂಡ ನನ್ನ ಅಳಿಯ ಮತ್ತೆ ಮಗುನ ಕಾಪಾಡ್ತಿದ್ಯಾ, ಖಂಡಿತ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಬಾಲ ಅಂತೂ ಯಾವಾಗ ನೀವಿಬ್ರು ಮದುವೆ ಆದ್ರಿ ಅಂತ ಗೇಲಿ ಮಾಡ್ತಿದ್ರೆ, ಈ ಕಡೆ ವಜ್ರೇಶ್ವರಿಯವರು ಬರ್ತಿದ್ದಾಗೆ ರಚನಾಗೆ ಶಾಕ್ ಆಗುತ್ತೆ. ನನಗೆ ಗೊತ್ತಿದೆ ನನ್ನ ಮಗಳು ಏನು ಅಂತ ನನ್ನ ಮಾತನ್ನು ಕೇಳಿ ಕೇಳ್ತಾಳೆ, ಬಾ ರಚನಾ ಹೋಗೋಣ ಅಂದ್ರೆ. ಈ ಕಡೆ ರಚನಾ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಕೃಷ್ಣ ಹೋಗ್ಬೇಡಿ ಸ್ಟಾರ್ ಅಂತ ಕೇಳ್ಕೊತದೆ. ಆದ್ರೆ ರಚನಾಗೆ ಜೋರ್ಜ್ ಹೇಳಿದ ಮಾತು ನೆನಪಾಗತ್ತೆ, ಜನಾರ್ದನ್ ಪರ್ಮನೆಂಟ್ ಕಸ್ಟಡಿಗೆ ಹೋಗ್ತಾರೆ ಈ ಮದುವೆ ಸುಳ್ಳಾಗಿದ್ರೆ ಅಂತ. ಹಾಗಾಗಿ ಇಲ್ಲ ಅಮ್ಮ, ನಾನು ಬರುವುದಿಲ್ಲ, ನನ್ನ ಮಗಳು ಕೃಷ್ಣ, ಅವಳನ್ನ ನಾನೇ ನೋಡ್ಕೋಬೇಕು, ಯಾಕಂದ್ರೆ ನನ್ನ ಜೀವ ಮದುವೆ ಆಗಿದೆ ಅಂತ ಮುಂಗು ಸುಳ್ಳು ಹೇಳ್ತಾಳೆ. ಈ ಕಡೆ ವಜ್ರೇಶ್ವರಿ ಅವ್ರಿಗೆ ಶಾಕ್ ಆಗುತ್ತೆ, ಅವರ ಅಣ್ಣ ಮೈದ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ವಜ್ರೇಶ್ವರಿ ಒಂದು ಮಾತಾಡೋದಿಲ್ಲ, ನಡಿ ಹೋಗೋಣ ಅಂತ ಫುಲ್ ಸಿಟ್ಟಲ್ಲಿ ಸಿಡಿದದ್ದು ಅಲ್ಲಿಂದ ಹೊರಟೆ ಬಿಡ್ತಾರೆ. ಆ ಕಡೆ ಮನೇಲಿ ಅಶ್ವಿನ್ ಅಂತೂ ಕುಡಿತಿದ್ದಾನೆ ಕುಡಿತಿದ್ದಾನೆ, ನನ್ನ ರಚನಾನೇ ಮದುವೆ ಆಗ್ಬಿಟ್ಟು ಬಿಡ್ತೀನ ನಾನು, ಖಂಡಿತ ನಿನ್ನನ್ನು ಬಿಡೋದಿಲ್ಲ ನಾನು ಅಂತ ಕುಡಿತಿದ್ರೆ ಅಲ್ಲಿಗೆ ರಚ್ಚು ತಂಗಿ ಮತ್ತು ಪಿ ಎ ಬಂದಿದ್ದೆ, ಹೆಂಗೆ ಕುಳಿತಿದ್ದಾನೆ ಮದುವೆ ಆಗೋಗಿದೆ ಅಂತ. ಪಾಪ ನೋಡೋಕ್ಕಾಗ್ತಿಲ್ಲ ಸಂಕಟನ. ಫೈನಲಿ ರಚನಾಕ ಮತ್ತು ಜೀವ ಮದುವೆ ಆಯ್ತಲ್ಲ ಅಂತ ಹೇಳಿ ತಂಗಿ ಖುಷಿ ಪಡ್ತಿದ್ರೆ ಅಮ್ಮ ಬಂದಿದ್ದೆ ಏನು ಮಾತಾಡ್ತಿದ್ಯಾ ಅಂದಾಗ, ಹೌದಮ್ಮ ಕ್ಯೂಟ್ ಪೇರದು ಅಂದಾಗ, ಯಾವ ಕ್ಯೂಟ್ ಪೇರು, ಅವನ ಲೆವೆಲ್ ಏನು, ರಚನಾ ಲೆವೆಲ್ ಏನು, ಅವ್ನಿಗೆ ಆಲ್ರೆಡಿ ಮಗು ಇದೆ ಅಂತ ಅವನ್ನ ಮದುವೆ ಆಗ್ಬೇಕಿತ್ತ ರಚನಾ, ಅವಳ ಜೀವನ ಏನಾಗಬೇಡ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ ನೀನು, ಇವತ್ತಿನ ಕಾಲದಲ್ಲಿ ಇದೆಲ್ಲ ಕಾಮನ್ ಅಮ್ಮ, ಯಾಕೆ ರೀತಿ ಮಾತಾಡ್ತಿದ್ಯಾ ಅಂದರೆ ಏನು ಕಾಮನ್, ನಿನಗೇನು ಗೊತ್ತಾಗತ್ತಾ ರಚನಾ ಯಾಕೆ ಅವನ್ನ ಮದುವೆ ಆಗೋಕ್ಕೆ ಹೋದ್ಲು ಅಂತ ಹೇಳಿ ಇಲ್ಲಿ ಚಿಕ್ಕಮ್ಮ ಸಿಡಿದೇಳ್ತಿದ್ದಾರೆ ರಚನಾ ವಿರುದ್ಧ. ಆದರೆ ಇಲ್ಲಿ ಜೀವ ಅಂತೂ ರಚನಾ ಜೊತೆ ಮಾತಾಡಬೇಕು ಅಂತಾರೆ. ಬಾಲನ ಕರ್ಕೊಂಡು ಬಂದಿದ್ದೆ ಕೃಷ್ಣನ ಕರ್ಕೊಂಡು ಹೋಗು ಅಂತಾರೆ. ಈ ಕಡೆ ಬಾಲ ಬಂದಿದ್ದೆ ಕೃಷ್ಣನ ಬಾ ಅಂದಾಗ, ಇಲ್ಲ ಇಲ್ಲ ನಾನು ಕೂಡ ಬೇಬಿ ಜೊತೆ ಮತ್ತು ಸ್ಟಾರ್ ಜೊತೆನೇ ಬರ್ತೀನಿ ಅಂತ ಹಠ ಮಾಡಿದಾಗ, ಬಾ ಇಲ್ಲಿ ಕೃಷ್ಣ, ನಾನು ನೀನು ಗಣಪ ಹತ್ರ ಕೇಳ್ಕೊಂಡಿದ್ವಿ ಅಲ್ವಾ, ಈಗ ಗಣಪ ಹತ್ರ ನಾವೇನು ಕೇಳ್ಕೊಂಡಿದ್ವಿ ಹೇಳು, ರಚು ಮತ್ತು ಜೀವ ಮದುವೆ ಆಗಬೇಕು ಅಂತ ತಾನೆ. ಈಗ ರಚನಾ ಸ್ಟಾರ್ ರಚನಾ ಮತ್ತು ಜೀವ ಮದುವೆ ಆಗಿದ್ದಾರೆ ಅಂದಮೇಲೆ ನಾವು ಗಣಪನ ಮಾಮನ ಕಾಯಿಸೋಕ್ಕಾಗುತ್ತಾ, ಹೋಗಿ ಆದಷ್ಟು ಬೇಗ thanks ಹೇಳಬೇಕು ಅಲ್ವಾ ಅಂತ ಹೇಳ್ತಿದ್ದಾಗ ಈ ಕಡೆ ಹೌದು ಹೌದು ಮಾಮ ಅಂತ ಹೇಳಿ ಕೃಷ್ಣ ಬಾಲನ್ ಜೊತೆ thanks ಹೇಳೋಕೆ ಹೋದರೆ ಈ ಕಡೆ ರಚನಾ ನಾನು ನೋಡಿದ್ದೆ ಜೀವ ಕೆಂಡಾಮಂಡಲ ಆಗ್ಬಿಡ್ತಾನೆ. ತಕ್ಷಣ ಅವನು ಕೂಡ ಹೊರಟ್ರೆ ಈ ಕಡೆ ರಚನಾ ಕೂಡ ಹಿಂದೆನೇ ಹೋಗ್ತಿದ್ದಾಳೆ. ಫೈನಲಿ ಕೃಷ್ಣನ ಜೊತೆ ರಚನಾ ಬಲಗಾಲಿಟ್ಟು ಆ ಮನೆಗೆ ಎಂಟ್ರಿ ಕೊಡಬೇಕಾಗಿದೆ. ಬಾಲ ಅಂತೂ ಇಬ್ಬರಿಗೂ ಕೂಡ ಆರತಿ ತೆಗೆದಿದೆ. ಮೂವರಿಗೂ ಕೂಡ ಮನೆ ಒಳಗಡೆ ಕರ್ಕೋತಿದ್ದಾರೆ ಬಲಗಾಲಿಟ್ಟು. ರಚ್ಚು ಕೃಷ್ಣನ ಅಮ್ಮನಾಗಿ ಬಲಗಾಲಿಟ್ಟು ಜೀವನ ಅರಮನೆಗೆ ಕಾಲಿಟ್ಟಿದ್ದಾಯ್ತು. ಇನ್ನೇನೇ ಇದ್ರೂ ಜೀವನ ಹೃದಯದ ಅರಮನೆಗೆ ಕಾಲಿಡುವುದಷ್ಟೇ ಬಾಕಿಯಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.